ಮುಷ್ಕರದಿಂದ ಬಸ್ಗಳು ನಿಂತರೂ ಕೂಡ ಸರ್ಕಾರಕ್ಕೆ ಕೋಟಿ ಕೋಟಿ ಉಳಿತಾಯ ಆಗಿದೆ. ಯೂಶುವಲ್ ಆಗಿ ಒಂದು ಮುಷ್ಕರ ಆದಾಗ ಸರ್ಕಾರಕ್ಕೆ ಕೋಟಿ ಕೋಟಿ ಲಾಸ್ ಆಗೋದು ಕೇಳಿದ್ದೀವಿ. ಆದರೆ ಈ ಮುಷ್ಕರದ ಕಾರಣದಿಂದಾಗಿ ಸರ್ಕಾರಕ್ಕೆ ಕೋಟಿ ಕೋಟಿ ಉಳಿತಾಯ ಆಗಿದೆ. ಮುಷ್ಕರ ಇದ್ರೂ ರಾಜ್ಯ ಸರ್ಕಾರಕ್ಕೆ ಹದಿನಾರು ಕೋಟಿ ರೂಪಾಯಿಗಳ ಲಾಭ ಆಗಿದೆ. ಹೇಗೆ? ನಿನ್ನೆ ಮುಷ್ಕರದ ಹಿನ್ನೆಲೆಯಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಸಾರಿಗೆ ಬಸ್ಗಳ ಓಡಾಟ ಬಂದಾಗಿತ್ತು. ಸಿಕ್ಸ್ಟಿ ಪರ್ಸೆಂಟ್ ಅಲ್ಲಿವರೆಗೂ ಕೂಡ ಒಂದಷ್ಟು ಬಂದಾಗಿತ್ತು. ಆ್ಯಾವ್ರೇಜಾಗಿ ಹೇಳ್ತಾ ಇದ್ದೀವಿ, ಪ್ರತಿ ನಿಗಮದ್ದು ಅಂತ ನಾವು ಎಕ್ಸಾಕ್ಟಾಗಿ ಆ ಫಿಗರ್ ಇಲ್ಲಿ ಹೇಳ್ತಾ ಇಲ್ಲ. ಪರಿಣಾಮ ಏನಾಗಿತ್ತು, ಖಾಸಗಿ ಬಸ್ನಲ್ಲಿ ಪ್ರಯಾಣ ಮಾಡಿದಂಥ ಜನನೇ ಜಾಸ್ತಿ. ಆಯ್ತಪ್ಪ, ಸರ್ಕಾರಿ ಬಸ್ಸು ನಿಂತು ಹೋಗಿದೆ, ಓಡ್ತಾ ಇಲ್ಲ, ಪ್ರೈವೇಟ್ ಬಸ್ ಹೋಗೋಣ ಅಂತ ಜನ ಹತ್ತಿದ್ರು. ಇದರಿಂದ ಶಕ್ತಿ ಯೋಜನೆ ಅಡಿಯಲ್ಲಿ ಪಾವತಿ ಮಾಡಬೇಕಾಗಿತ್ತಲ್ಲ ಹಣ, ಅದು ಸರ್ಕಾರಕ್ಕೆ ಉಳಿತಾಯ ಆಯಿತು. ನಾಲ್ಕು ನಿಗಮಗಳಿಂದ ಸರಾಸರಿ ಒಂದು ಪಾಯಿಂಟ್ ಎರಡು ಸೊನ್ನೆ ಕೋಟಿ ಜನ ಪ್ರಯಾಣ ಮಾಡ್ತಾರೆ, ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ. ಇದರಲ್ಲಿ ಎಪ್ಪತ್ಮೂರು ಲಕ್ಷ ಜನ ಮಹಿಳಾ ಪ್ರಯಾಣಿಕರೇ ಇರ್ತಾರೆ. ಯಾವಾಗಲೂ ನಿತ್ಯ ಮಹಿಳಾ ಪ್ರಯಾಣಿಕರ ಓಡಾಟದ ಖರ್ಚೆ ಇಪ್ಪತ್ತ್ಮೂರು ಕೋಟಿ ರೂಪಾಯಿಗಳಾಗುತ್ತೆ. ಈ ಹಣ ಸರ್ಕಾರ ಭರಿಸ್ತಾ ಇತ್ತು. ಆದರೆ ನಿನ್ನೆ ಮುಷ್ಕರದ ಎಫೆಕ್ಟ್ನ ಕಾರಣದಿಂದಾಗಿ BMTC ಬಿಟ್ಟುಬಿಟ್ಟು ಮೂರು ನಿಗಮಗಳಲ್ಲಿ ಶೇಕಡ ಅರವತ್ತರಷ್ಟು ಮಹಿಳೆಯರು ಪ್ರಯಾಣಿಕೆ ಪ್ರಯಾಣಿಕರು ಇಳಿಕೆಯಾಗಿದ್ದರು. ಅದರಲ್ಲಿ ಅಷ್ಟು ಜನ ಓಡಾಡಿಲ್ಲ ಅಂತ ಯೋಜನೆ ಅಡಿಯಲ್ಲಿ ಸರ್ಕಾರ ಭರಿಸ್ತಾ ಇದ್ದಂಥ ಹಣ ಇದರಿಂದ ಉಳಿತಾಯ ಆಯಿತು.